ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ. ಫಸ್ಟ್ ಟೈಮ್ ನನ್ನ ಚಾನೆಲ್ ಯಾರು ನೋಡ್ತಿದ್ರ ದಯವಿಟ್ಟು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ನಾನೀಗ ಬೆಂಗಳೂರದ ಜೆ ಪಿ ನಗರ್ ಮೆಟ್ರೋ ಸ್ಟೇಷನಲ್ಲಿ ಇದೀನಿ ರೀ. ಇಲ್ಲಿಂದ ನಾನು ನಮ್ಮ ಕಿಚ್ಚ ಸುದೀಪ್ ಸರ್ ಮನೆಗೆ ಹೋಗ್ತಾ ಇದ್ದೀನಿ. ನೋಡ್ರಿ, ತೋರಿಸ್ತೀನಿ ಎಲ್ಲ ರೂಟ್. ನೋಡ್ರಿ, ಈಗ ನಾನು ಮೆಟ್ರೋದಿಂದ ಕೆಳಗೆ ಬಂದೀನಿ. ಬಂದ ಕೂಡಲೇ ಇಲ್ಲಿ ಒಂದು ಸರ್ಕಲ್ ಬರುತ್ತೆ ರೀ, ಸಾರಿಗೆ ಸರ್ಕಲ್ ಅಂತ. ಇದು ಫಸ್ಟ್ ಸರ್ಕಲ್ ರೀ. ಇಲ್ಲಿಂದ ಈ ಕಡೆ ಲೆಫ್ಟಿಗೆ ತಗೋಬೇಕ್ರಿ, ಈ ಕಡೆ ಲೆಫ್ಟಿಗೆ ಹೋಗ್ಬೇಕ್ರಿ, ಸ್ಟೇಟ್ ಹೋಗ್ಬೇಕು ಮುಂದೆ. ಹಂಗೆ ಹಿಂಗೆ ಸ್ಟೇಟ್ ಹೋಗ್ಬೇಕ್ರಿ. ಸ್ಟೇಟ್ ಮುಂದೆ ಹೋಗ್ಬೇಕು. ನನ್ನ ಮುಂದೆ ಒಂದು ಸರ್ಕಲ್ ಬರುತ್ತೆ, ಆ ಸರ್ಕಲಿಂದ ಹೆಸರು ಇಡ್ತೀನಿ ರೀ. ಅಲ್ಲಿವರೆಗೂ ಹಂಗೆ ಹೋಗ್ಬೇಕ್ರಿ. ಇದೊಂದು ಲೆಫ್ಟ್ ಸೈಡ್ ಒಂದು ರೋಡ್ ರೋಡ್ ಕಾಣತೈತ್ಲ, ಇದು ಸಿಂಧೂರ್ ಚೌಡಿ ಅಂತ. ಬಟ್ ಇಲ್ಲಿಗೆ ಹೊಳಬಾರ್ದು, ಸ್ಟೇಟ್ ಹೋಗ್ಬೇಕ್ರಿ. ಇನ್ನೂ ಮುಂದೆ ಸ್ಟೇಟ್ ಹೋಗ್ಬೇಕು, ಹಂಗೆ ಸ್ಟೇಟ್ ಹೋಗ್ಬೇಕ್ರಿ. ಹಿಂಗೆ ಸ್ಟೇಟ್ ಹೋಗ್ಬೇಕ್ರಿ ಮುಂದೆ. ಇದು ಮೂರನೇ ಕ್ರಾಸ್ ರೀ. ಅಂದ್ರೆ ಇದು ಏನಪ್ಪಾ ಅಂತಂದ್ರೆ ತರ್ಟಿ ಫೈವ್ ಮೂರನೇ ರಸ್ತೆ ಅಂತ. ಅಂದ್ರೆ ಸ್ಟೇಟ್ ಹೋಗ್ಬೇಕು, ಇನ್ನು ಇನ್ನು ಸ್ಟೇಟ್ ಹೋಗ್ಬೇಕ್ರಿ ಮುಂದೆ. ಇದು ಮೂವತ್ತ್ಮೂರನೇ ಮುಖ್ಯ ರಸ್ತೆ. ಇಲ್ಲೂ ಹೊಳಬಾರ್ದ್ರಿ, ಇಲ್ಲಿಂದನೂ ಸ್ಟೇಟ್ ಹೋಗ್ಬೇಕ್ರಿ, ಇಲ್ಲಿಂದನೂ ಸ್ಟೇಟ್ ಹೋಗ್ಬೇಕು. ಇದು ಇದು ಬೋರ್ಡ್ ಕಾಣತೈತ್ಲ, ಇಲ್ಲಿಂದ್ರ ಹೊಳ್ಬೇಕ್ರಿ. ಅಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಇದು ನೆನಪಿಟ್ಕೊರಿ. ಇದು ಬೋರ್ಡ್. ಇದು ಬ್ರಿಡ್ಜ್ ಐತಿ, ಬ್ರಿಡ್ಜ್ ಸ್ಟೇಟ್ ಹೋಗಿ ಹಿಂಗೆ ಯೂ ಟರ್ನ್ ಆಗಿನೂ ಬರ್ಬೋದು. ಬಟ್ ನಾನು ನಿಮ್ಗೆ ಹಂಗೆ ಕರ್ಕೊಂಡು ಹೋಗಲ್ಲ, ಇಲ್ಲಿ ಒಳಗಿಂದ ಕರ್ಕೊಂಡು ಹೋಗ್ತೀನಿ ರೀ. ಇಲ್ಲಿಂದ ಹಿಂಗೆ ಹೊಳಬೇಕ್ರಿ. ನಾನು ನಿಮ್ಗೆ ತೋರಿಸ್ತೀನಿ ರೂಟ್ ಇದು. ನಾನು ಹೊಂಟೀನಿ ನೋಡ್ರಿ ಈಗ. ಈಗ ನಾ ಹೊಂಟೀನಿ ನೋಡ್ರಿ. ಹಿಂಗೆ ರೋಡ್ ಕ್ರಾಸ್ ಮಾಡಿ ಈ ಕಡೆ ಬರಬೇಕು.
ರೋಡ್ ಕ್ರಾಸ್ ಮಾಡಿ ಬಂದೇನ್ರಿ ಮುಂದೆ. ನಾನೀಗ ರೋಡ್ ಕ್ರಾಸ್ ಆಗಿ ಈ ಕಡೆ ಬಂದೇನ್ರಿ. ಇಲ್ಲಿಂದ ಹೊಳ್ಬೇಕ್ರಿ. ಸ್ಟೇ ಹಾಂ ಇದೇ ಸ್ಟ್ರೇಟ್ ರೋಡ್ ಹಿಡ್ಕೊಂಡು ಹೋಗ್ಬೇಕ್ರಿ. ಅಲ್ಲೊಂದು ಮುಂದೆ ಅಪಾರ್ಟ್ಮೆಂಟ್ ಕಾಣಿಸ್ತೈತಿ ದೊಡ್ಡದಾದಂತ ತೋರಿಸ್ತೀನಿ ರೀ. ಅಲ್ಲಿಂದ ಲೆಫ್ಟಿಗೆ ತಗೋಬೇಕ್ರಿ. ನೋಡ್ರಿ, ದೊಡ್ಡ ಬಿಲ್ಡಿಂಗ್ ಕಾ ಅಪಾರ್ಟ್ಮೆಂಟ್ ಕಾ ಕಾಣಿಸಾಕತೈತಲ್ಲ, ಇಲ್ಲಿಂದ ಲೆಫ್ಟಿಗೆ ತಗೋಬೇಕ್ರಿ. ಲೆಫ್ಟಿಗೆ ಹೋಗ್ಬೇಕು. ಇಲ್ಲಿಂದ ಲೆಫ್ಟ್ ತಗೋಬೇಕ್ರಿ. ಹಾಂ ಹ್ಞೂ ಲೆಫ್ಟ್ ಬಂದೇನ್ರಿ. ಈಗ ಇಲ್ಲಿಂದ ಸ್ಟ್ರೇಟ್ ಹೋಗ್ಬೇಕ್ರಿ. ಹ್ಞೂ ಇಲ್ಲಿ ಬಂದಿನಲ್ರಿ, ಇಲ್ಲಿ ಕಾರ್ ಬರತೈತಲ್ರಿ. ಕಾರ್ ಕಾರಿಂದ ಇಲ್ಲಿ ರೈಟಿಗೆ ಹೊಳ್ಬೇಕ್ರಿ. ಇಲ್ಲಿಂದ ರೈಟಿಗೆ ಹೊಳ್ಬೇಕ್ರಿ. ಇದು ಗುಡಿ ಕಾಣತೈತಲ್ರಿ, ಈ ಗುಡಿ ಹಿಂದ್ಗಡೆನ ಅವ್ರ ಮನಿ. ನಾ ಇಲ್ಲಿಂದ ಒಳಗೆ ಹೋಗ್ತೀನಿ ಈಗ ರೈಟ್ ಸೈಡಿಗೆ. ಈ ಗುಡಿ ಹಿಂದ್ಗಡೆನ ಅವ್ರ ಮನೆ, ಸರ್ ಮನೆ. ಬಂದೀನಿ ನೋಡ್ರಿ ಸರ್ ಮನೆ ಹತ್ರ. ಬಟ್ ಸರ್ ಮನೆಯಲ್ಲಿ ಇಲ್ಲ ಅನ್ಸುತ್ತೆ, ಜನ ಅಂತೂ ಅದಾರ್ರಿ ಇಲ್ಲಿ. ಇದೆ ನೋಡ್ರಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಿಚ್ಚಾ ಸುದೀಪ್ ಸರ್ ಮನೆ. ಹಾಂ ತೋರಿಸ್ತೀನಿ ರೀ. ಮಂದಿ ಬಂದಾರ್ರಿ ಸುದೀಪ್ ಸರ್ಗೆ ಭೇಟಾಗಾಕ. But Sudeep sir Max movie ಪ್ರಮೋಷನಿಗಂತೆ busy ಇದಾರಂತೆ, ಮನೆಯಲ್ಲಿ ಇಲ್ಲಂತೆ. ಅದಕ್ಕೆ ಮಂದಿ ಎಲ್ಲ ನಿಂತಾರ ಇಲ್ಲಿ ಭೇಟಾಗ್ಬೇಕಂತ. ನೋಡೋಣ, ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಮಾಡ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.